Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಸೊಲ್ಲಾಪುರದಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸಂಜೆಯಿಂದ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ಹಾಗಿದ್ರೆ ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ಆ ಪೂಜೆ ಎಲ್ಲ ಮಾಡಿದಾಯಿತು ಮನೆಯಲ್ಲಿ. ತುಂಬ ಸಿಂಪಲಾಗಿ ದೀಪ ಹಚ್ಚಿದ್ದೀನಿ ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಒಂದ್ಸತಿ. ಆ ಪೂಜೆ ಮಾಡಿಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ನಾನು ಮತ್ತು ನನ್ನ ಮಗನ ಫ್ರೆಂಡ್ ಅವ್ರ ಅಮ್ಮ ಬರ್ತಾ ಇದ್ದಾರೆ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ನಿಮ್ಗೊಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಕೊಂಡು ನೋಡಿ. ಇನ್ನು ಈ ರೀತಿಯಾಗಿ ಸಿಂಪಲಾಗಿ ದೀಪ ಹಚ್ಚಿದ್ದೀನಿ. ಮತ್ತು ಶುಕ್ರವಾರ ಆಗಿರೋದ್ರಿಂದ ಆ ದೀಪ ಹಚ್ಚಿದ್ದೀನಿ. ಶುಕ್ರವಾರ ಅಲ್ವಾ, ಹೆಣ್ದೇವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ನಮ್ಮನೆ ಹತ್ರನೇ ಸ್ವಲ್ಪ ನಿಯರ್ ಬೈಲಿರೋ ಸೊಲ್ಲಾಪುರದಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇನ್ನು ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಸ್ಸಲ್ಲಿ ಹೋದರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ವಾಕಬಲ್ ನಡ್ಕೊಂಡು ಹೋಗೋಣ, ಮಕ್ಳಿಗೆಲ್ಲ ಸ್ವಲ್ಪ ಆಟ ಆಡ್ಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಇನ್ನು ನಡ್ಕೊಂಡೇ ಬಂದಿದ್ದೀನಿ, ಹೋಗ್ತಾ ಇದ್ದೀನಿ. ಸಾರಿ, ನಡ್ಕೊಂಡೇ ಹೋಗ್ತಾ ಇದ್ದೀನಿ. ಬನ್ನಿ, ಹಾಗಿದ್ರೆ ವಿಡಿಯೋ ಕೂಡ ಕಂಟಿನ್ಯೂ ಮಾಡ್ತೀನಿ.
ಉಜ್ವಲ್ ಮಮ್ಮಿ, ಉಜ್ವಲ್ ಅವ್ರ ಮನೆ ಹತ್ರ ಗಣೇಶ ಕುಂತಿದ್ರು.
ನೋಡಿ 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 ನೋಡಿ, ಟೈಮ್ ಆಯ್ತು.
ಬಾಡ ಸುಮ್ಮನೆ ಆಯ್ತು.
ಇನ್ನು ನಾವು ಮನೆ ಬಿಟ್ಟಾಗ 5:30 ಆಗಿತ್ತು.
ಕೀರ್ತನ್ ನೀರು.
ನಾವಿವಾಗ ದೇವಸ್ಥಾನ ಹತ್ರ ರೀಚ್ ಆದಾಗ 6:45 ಹತ್ರ ಆಗ್ತಾಯಿದೆ. ಇನ್ನೂ ಸ್ವಲ್ಪ ಬೆಳಕಿದೆ. ಇವಾಗ ದೇವಸ್ಥಾನಕ್ಕೆ ಬಂದು ರೀಚ್ ಆಗಿದ್ದೀವಿ.
ನಾನೇ ಮೇಲೆ ಅಂಬಾರಿ ಇಲ್ಲೇ ಕೀಟ ನಾನು ಸಂದೀಪ್, ನೀನ್ ನಾನೇ ಮೇಲೆ ಅಂಬಾರಿ ಆನೆ ನೀನು ಗಣೇಶ ಎತ್ಕೊಂಡೋಗಿರೋದು ನೋಡಿದ್ಯಾ?
ಕೀರ್ತನ್, ಕೀರ್ತನ್.
ಇನ್ನು ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ನಿಮಗೂ ಕೂಡ ದೇವ್ರನ್ನ ದರ್ಶನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ದರ್ಶನ ಮುಗಿಸ್ಕೊಂಡು ಇವಾಗ ಈಚೆ ಬರ್ತಾಯಿದ್ದೀವಿ.
ಆ ಕಡೆ ಬೆಳಕಿಲ್ಲ ಇಲ್ಲಿ. ಹೇಳಿ ಬಂದ್ರೆ.
ಹ್ಞೂ, ತಿರು ತಿರು ಕೀರ್ತನ್. ಏಯ್ ಏಯ್ ತಗೋ. ವಾನರ ಸೈನ್ಯ ಹೇಳಿದ ಮತ್ತೆ ಒಬ್ರು ಕೇಳಲ್ಲ ಅಲ್ಲ ಬಾಲಾಜಿ?
ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಈಚೆ ಕಡೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ 7:30 ಆಗಿಬಿಟ್ಟಿದೆ. ಇವಾಗ ನಾವು ರಿಟರ್ನ್ ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಹೊರಟ್ವಿ. ಅಲ್ಲೇ ಹೋಗ್ತಾ ನಿಯರ್ ಬೈಲಿ ಗಣೇಶ ಕೂರಿಸಿದ್ರು, ಮಕ್ಳಿಗೆ ತೋರಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ದರ್ಶನ ಮಾಡಲಿಕ್ಕೆ ಅಂತ ಬಂದಿದ್ದೀವಿ.
ಏನಂತೆ ರೋಸ್ ಕಿತ್ಕೊಂತ ಇದಾರೆ ಇಲ್ಲಿ ಅನೌನ್ಸ್ ಮಾಡ್ತಾರ.
ಅನೌನ್ಸ್ ಮಾಡ್ತಾವ್ರ,
ಆಮೇಲೆ ಮೂರ್ ಜನನು ಒಬ್ಬ ಕಳ್ಳ ಕುಳ್ಳ ಬಂದಾರೆ ಇಲ್ಲಿ ಅಂತವ.
ಆಮೇಲೆ ಹಿಡ್ದು ಕಟ್ಟಾಕ್ತಾರೆ.
ಆಮೇಲೆ ಯಾವ ಸ್ಕೂಲ್ ಅಂದ್ರೆ ಚೆನ್ನಾಗಿ ನೀವು ರೆಡಿ ಆಗಿದೆ ಬರ್ರಿ. ಅಲ್ಲ, ಯಾವ ಸ್ಕೂಲ್?
ಇನ್ನು ರಿಟರ್ನ್ ಬರಬೇಕಾದ್ರೆ ನಾನು ರೆಗ್ಯುಲರಾಗಿ ತೊಗೊಳೋ ಶಾಪಲ್ಲಿ ಮೆಟೀರಿಯಲ್ಸ್ ಎಲ್ಲ ತೊಗೋಬೇಕಾಗಿತ್ತಂತ ಹೋಗಿ ಅಲ್ಲೂ ಕೂಡ ಏನೇನೆಲ್ಲ ಮೆಟೀರಿಯಲ್ಸ್ ಬೇಕು ಎಲ್ಲ ತೊಗೊಂಡು, ಇನ್ನು ಸ್ವಲ್ಪ ಸ್ಯಾರೀಸ್ನ ಜಿಗ್ಜಾಕಿ ಕೊಟ್ಟಿದ್ದೆ, ಅದನ್ನು ಎಲ್ಲ ಮಾಡಿ ಇಟ್ಟಿದ್ರು ರೆಡಿ ಮಾಡಿ. ಇನ್ನು ಸ್ಯಾರಿ ಕುಚ್ಚಿಗೆ ಥ್ರೆಡ್ ಬೇಕಾಗಿತ್ತು, ಆಲ್ಮೋಸ್ಟ್ ಸ್ವಲ್ಪ ಥ್ರೆಡ್ಡೆಲ್ಲ ತೊಗೊಂಡು ಬಂದಿದ್ದೆ ನಾನು ಹೋದಾಗಲೇ. ಇನ್ನು ಎಂಬ್ರಾಯ್ಡಿಂಗು ಕೂಡ ಕೊಟ್ಟಿದ್ದೆ ಬ್ಲೌಸ್ಗಳಂತ ಅಂದ್ಬಿಟ್ಟು, ಸರಿ ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋಣ. ಒಂದು ಬ್ಲೌಸ್ ಓವರ್ಲಾಕಿತ್ತು, ಅದನ್ನು ಕೂಡ ಮಾಡಿಸ್ಕೊಂಡೆ. ಇನ್ನು ರೆಗ್ಯುಲರಾಗಿ ಹೋಗ್ತಾ ಬರ್ತಾ ನಾನು ಓವರ್ಲಾಕ್ ಮಾಡಿಸ್ಕೊತಾ ಇರ್ತೀನಿ. ಇನ್ನು ನನಗೆ ಕರ್ವ್ ಸ್ಕೇಲು ಮತ್ತು ಹಾರ್ಮೋಲ್ ಸ್ಕೇಲ್ ಬೇಕಾಗಿತ್ತು, ಅದನ್ನು ತೊಗೊಂಡೆ. ಇನ್ನು ನನಗೊಂದು ಲಾಂಗ್ ಸ್ಕೇಲ್ ಕೂಡ ಬೇಕಾಗಿತ್ತು. ಇನ್ನು ಬ್ಲೌಸ್ಗಳಿಗೆ ಹಾಕಬೇಕಾದ್ರೆ ನನ್ನ ಮಗಂಗೆ ಹೊಡೆದೇ ಮುರಿದೋಗ್ಬಿಡೋದು. ಇನ್ನು ಎಂಬ್ರಾಯ್ಡಿಂಗ್ ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಮಾಡಿಸಿದ್ದೀನಿ ಅಂತ ಹೇಳ್ಬಿಟ್ಟು. ತುಂಬ ಸಿಂಪಲ್ಲಾಗಿದೆ, ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ, ತುಂಬಾ ಚೆನ್ನಾಗಿದೆ ಎಂಬ್ರಾಯ್ಡಿಂಗು. ಆ ಎರಡು ಬ್ಲೌಸ್ಗೆ ಕೊಟ್ಟಿದ್ದರು, ಎರಡು ಬ್ಲೌಸ್ಗೂ ಬೇರೆ ಬೇರೆ ರೀತಿಯಾಗಿ ಎಂಬ್ರಾಯ್ಡಿಂಗ್ನ ಮಾಡಿಸ್ದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಎರಡೂ ಡಿಸೈನ್ ಸಹ ತುಂಬ ಚೆನ್ನಾಗಿ ಬಂದಿದೆ. ಎರಡು ಬ್ಲೌಸ್ಗೂ ಎಂಬ್ರಾಯ್ಡಿಂಗ್ನ ಮಾಡಿಸ್ಕೊಂಡೆ. ಇನ್ನು ಥ್ರೆಡ್ಡು ಮೆಟೀರಿಯಲ್ಸ್ ಏನೇನು ಬೇಕಾಗಿತ್ತು, ಇನ್ನು ಫಾಲು ಲೈನಿಂಗು ಅದು ಕೂಡ ಇನ್ನೊಂದು ಬ್ಯಾಗಲ್ಲಿತ್ತು. ಒಂದು ಬ್ಯಾಗ್ ಮಾತ್ರ ನಾನು ವಿಡಿಯೋ ಶೂಟ್ ಮಾಡಿಕೊಂಡು ಇನ್ನೊಂದು ಬ್ಯಾಗಿಗೆ ನಾನು ತೆಗಿಲಿಕ್ಕೆ ಹೋಗಲಿಲ್ಲ. ಏನೇನು ಬೇಕಂತ ನೋಡಿಕೊಂಡು ಎಲ್ಲ ಮೆಟೀರಿಯಲ್ಸ್ ಎಲ್ಲ ತೊಗೊಂಡು ಬಂದಿದ್ದಾಯಿತು ಇಲ್ಲಿಂದ ನಾನು.
ಗಿಡಕ್ಕಿಂತ ಏನಾಗುತ್ತೆ?
ಏನಾಗಲ್ಲ, ನಡೀರಿ.
ಇನ್ನು ಅಲ್ಲಿಂದ ಮನೆಗೆ ಬಂದಿದ್ದಾಯಿತು. ಇನ್ನು ಅವ್ರ ಫ್ರೆಂಡ್ ಮನೆ ಹತ್ರ ಹೋಗಿ ಅವರು ಎಲ್ಲ ಹೊರಟ್ಮೇಲೆ ನಾವು ಕೂಡ ನಮ್ಮ ಮನೆಗೆ ಬಂದ್ವಿ.
ಅಚ್ಚಿನಿ ಕೀರ್ತನ್ ನಡಿ ಬಾಲಾಜಿ. ಚೆನ್ನಾಯ್ತಾ?
ಮಮ್ಮಿ, ಬೇರೆದೆಲ್ಲ 100 600 ಇಂಥವೆಲ್ಲ.
ಏನು ತೊಗೊಂಡೆ ನೀನೇನು ತೊಗೊಂಡೆ ಪಾಪು? ಹಾಂ ಹಾಂ, ಕಡಲೆಪುರಿ ಚುರ್ಮುರಿ ಮಾಡೋಣ. ಹ್ಞೂ
ಪಾನಿಪುರಿ.
ಇನ್ನು ಅಲ್ಲಿಂದ ಡೈರೆಕ್ಟಾಗಿ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಚುರುಮುರಿ ಮಾಡೋಣ ಅಂತ ಅಂದ್ಬಿಟ್ಟು ಐಟಮ್ಸ್ ಎಲ್ಲ ತೊಗೊಬಂದಿದ್ವಲ್ಲ, ಇನ್ನು ಮನೆಯಲ್ಲೇ ಸಿಂಪಲಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ಚುರುಮುರಿ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಅನ್ಹೆಲ್ತಿ ಹೊರ್ಗಡೆಯಿಂದನೂ ತೊಗೊಬಂದು ತಿಂತೀವಿ. ಇನ್ನು ಮನೆಯಲ್ಲೇ ಎಲ್ಲ ಮಾಡೋಣ. ನನ್ನ ಚಿಕ್ಕ ಮಗನಿಗೆ ಸ್ವಲ್ಪ ಹೊಟ್ಟೆ ಹಸ್ತಿತ್ತು, ಹೋಗಿ ಬರೋದು ಲೇಟ್ ಆಯ್ತಲ್ವ, ಹೊಟ್ಟೆ ಹಸ್ತಿತ್ತು. ಇನ್ನು ಅಡುಗೆ ಮಾಡೋ ತನಕ ಅವನು ಕಾಯೋದಿಲ್ಲ ಅಂತ ಅಂದ್ಬಿಟ್ಟು ಸರಿ ಸ್ವಲ್ಪ ಸ್ನ್ಯಾಕ್ಸಿಗೆ ಚುರುಮುರಿ ಮಾಡಿಬಿಡೋಣ. ಅಲ್ಲೇ 8 ಗಂಟೆ ಹತ್ತತ್ರ ಆಗಿತ್ತು. ಚುರುಮುರಿ ಮಾಡಿಕೊಟ್ಬಿಟ್ರೆ ಅದಾದಮೇಲೆ ಅಡುಗೆ ಮಾಡಲಿಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಒಂದು ಕಡೆ ಸೈಡ್ ನನ್ನ ಹಸ್ಬೆಂಡು ಚುರುಮುರಿ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಇನ್ನೊಂದು ಸೈಡು ನಾನು ಸರಿ ನುಗ್ಗೆಕಾಯಿ ಸಾಂಬಾರು ಮಾಡಿಬಿಟ್ಟು ರೈಸ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅದಕ್ಕೂ ಸಹ ರೆಡಿ ಮಾಡಿಕೊಂಡೆ. ಒನ್ ಬೈ ಒನ್ನು ಇಬ್ಬರು ಕೂಡ ಮಾಡ್ಕೊಂಡ್ವಿ. ಇನ್ನು ಚುರುಮುರಿಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಎಲ್ಲ ರೆಡಿ ಮಾಡಿಕೊಂಡು ಅದನ್ನು ಕೂಡ ಮಾಡ್ಕೊತಾಯಿದ್ವಿ. ತುಂಬ ಸಿಂಪಲಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ಇನ್ಸ್ಟೆಂಟ್ ಚುರುಮುರಿನ ಟ್ರೈ ಮಾಡಿ ಮನೆಯಲ್ಲಿ. ನಾವಂತೂ ತುಂಬ ವರ್ಷಗಳಿಂದ ಮಾಡ್ಕೊತಿದ್ದೀವಿ. ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ಇದ್ದಾಗಂತೂ ತುಂಬ ಮಾಡಿಕೊಡೋರು ನಮಗೆ ಈ ಥರ ಚುರುಮುರಿ ಎಲ್ಲ ಸಂಜೆ ಟೈಮಲ್ಲಿ. ನಾನು ಇನ್ನೇನು ಸೌತೆಕಾಯಿ ಈರುಳ್ಳಿ ಎಲ್ಲ ಇರುತ್ತೆ ಮನೆಯಲ್ಲಿ, ಚೋಚೋನು ಇತ್ತಲ್ಲ ಅಂತೇಳ್ಬಿಟ್ಟು ಅದ್ರ ಜೊತೆ ಸ್ವಲ್ಪ ಕಡಲೆಪುರಿ ಒಂದು ತಂದು ಬ್ಲ್ಯಾಕ್ ಸಾಲ್ಟನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು. ಇದ್ರ ಜೊತೆ ಕಾಂಗ್ರೆಸ್ ಕಡಲೆ ಬೀಜ ಹಾಕಿದ್ರೆ ಟೇಸ್ಟ್ ಅಂದರೆ ಚುರುಮುರಿ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ನಾವು ಒಂದು 10 ರೂಪಾಯಿಗೆ ನಿಪ್ಪಟ್ಟು ತಂದ್ಬಿಟ್ಟು ನಿಪ್ಪಟ್ಟು ಕೂಡ ಮುರಿದ್ಬಿಟ್ಟು ಹಾಕಿದ್ವಿ. ಸ್ವಲ್ಪ ಕ್ರಿಸ್ಪಿಯಾಗಿ ಅಲ್ಲಿಗೆ ಸಿಗುತ್ತಲ್ಲ ಚೆನ್ನಾಗಿ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿತ್ತು. ನಾವು ಕೂಡ ಮನೆಯಲ್ಲಿ ಮಾಡಿಕೊಂಡು ತಿಂದಿದ್ದಾಯಿತು. ನೀವು ಕೂಡ ಟ್ರೈ ಮಾಡಿ ಚುರುಮುರಿನ. ತುಂಬ ಸಿಂಪಲಾಗಿ ಈಸಿಯಾಗಿ ಟೇಸ್ಟಿಯಾಗಿ ಹೆಲ್ತಿಯಾಗಿ ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಇವತ್ತಿನ ದಿನದ ಬ್ಲಾಗು ಈ ರೀತಿಯಾಗಿತ್ತು. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋದ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. ಬಾಯ್.